ಆರು ಸ್ಥಾನಗಳಿಗೆ, ವಿಧಾನ ಪರಿಷತ್ತಿನ ಎಮ್ ಎಲ್ ಸಿ ಸ್ಥಾನಗಳಿಗೆ ಚುನಾವಣೆ ಘೋಷಣೆಯಾಗಿದೆ. ಆ ಚುನಾವಣೆ ಜೂನ್ ಮೂರನೇ ತಾರೀಕು ನಡೆಯಲಿದೆ. ನಾನು ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಎರಡು ಸಾವಿರದ ಆರರಿಂದ ಇಲ್ಲಿಯವರೆಗೆ ಮೂರು ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆ ಮಾಡಿದ ನನ್ನೆಲ್ಲ ಶಿಕ್ಷಕರು ಇವತ್ತು ನನ್ನ ಜೊತೆಯಲ್ಲೇ ಇದ್ದಾರೆ. ಈ ಕ್ಷೇತ್ರದಿಂದ ಸುಮಾರು ಇಪ್ಪತ್ತ್ಮೂರು ಸಾವಿರದ ಐನೂರ ಹದಿನಾಲ್ಕು ಓಟುಗಳು ರಿಜಿಸ್ಟ್ರೇಷನ್ ಆಗಿದೆ. ಚಿಂತಾಮಣಿಯಲ್ಲಿ ಸರಿಸುಮಾರು ಒಂಬೈನೂರ ಎಪ್ಪತ್ತು ಓಟ್ ಇದೆ. ನನಗೆ ವಿಶ್ವಾಸ ಇದೆ, ಚಿಂತಾಮಣಿಯಲ್ಲಿ ಎಲ್ಲ ಸಂಘಗಳು, ಶಿಕ್ಷಕ ಸಮುದಾಯದ ಪ್ರೌಢಶಾಲಾ ಶಿಕ್ಷಕರ ಸಂಘ, ಮುಖ್ಯೋಪಾಧ್ಯಾಯರ ಸಂಘ, ಉಪನ್ಯಾಸಕರ ಸಂಘ, ಡಿಗ್ರಿ ಕಾಲೇಜ್ ಉಪನ್ಯಾಸಕರ ಸಂಘ, ಕ್ರಾಫ್ಟ್ ಟೀಚರ್ಸ್ ಸಂಘ, ಹಿಂದಿ ಟೀಚರ್ಸ್ ಸಂಘ, ಫಿಸಿಕಲ್ ಎಜುಕೇಷನ್ ಟೀಚರ್ಸ್ ಸಂಘ, ಗೆಸ್ಟ್ ಟೀಚರ್ಸ್ ಸಂಘ, ಪ್ರೈಮರಿ ಸಂಘ, ಗೌರ್ಮೆಂಟ್ ಸರ್ಕಾರಿ ನೌಕರ ಸಂಘ ಎಲ್ಲ ನನ್ನ ಜೊತೆಯಲ್ಲೇ ಇದೆ. ನನಗೆ ವಿಶ್ವಾಸ ಇದೆ, ಇವತ್ತು ಹಿಂದಿನ ಮೂರು ಬಾರಿಗಿಂತ ಹೆಚ್ಚಿನ ಮತಗಳನ್ನು ಚಿಂತಾಮಣಿ ತಾಲೂಕಿನಲ್ಲಿ ನನ್ನ ಶಿಕ್ಷಕ ಬಾಂಧವರು, ಉಪನ್ಯಾಸಕರು ಕೊಡ್ತಾರೆ ವಿಶ್ವಾಸ ಇದೆ. ಎಲ್ಲ ತಾಲೂಕುಗಳಲ್ಲಿ ಟೂರ್ ಮಾಡಿದ್ದೇನೆ. ಎಂಟು ತಿಂಗಳ ನಿರಂತರವಾಗಿ ನಾನು ಪ್ರವಾಸ ಮಾಡ್ತಾ ಬರ್ತಾ ಇದ್ದೇನೆ. ಎಲ್ಲ ತಾಲೂಕುಗಳಲ್ಲಿಯೂ ನಮ್ಮ ಪರವಾದ ಒಂದು ವಿಶೇಷವಾದ ಅಭಿಪ್ರಾಯ ಇದೆ. ಸ್ನೇಹಿತರಿದ್ದಾರೆ. ನಮ್ಮ ಸತ್ಯಮೇವ ಜಯತೆ, ಸತ್ಯಕ್ಕೆ ಮತ್ತು ನ್ಯಾಯಕ್ಕೆ ಜಯ ಇದೆ ಅನ್ನೋ ಭಾವನೆಯೊಂದಿಗೆ ಮುನ್ನಡೆತಾ ಇದ್ದೇವೆ. ಈ ಗ್ಯಾರಂಟಿ ಈ ಚುನಾವಣೆಯಲ್ಲಿ ಮೂರು ಬಾರಿಗಿಂತ ಹೆಚ್ಚಿನ ಮತಗಳನ್ನು ತಗೊಂಡು ಅತ್ಯಧಿಕ ಮತಗಳಿಂದ ಗೆಲ್ತೀನಿ ವಿಶ್ವಾಸ ನನಗಿದೆ.
ಸರ್, ಈಗ
ಗೊತ್ತಿಲ್ಲ, ಅವ್ರ ಫೀಲ್ಡ್ ಬಂದಾಗ ಗೊತ್ತಾಗುತ್ತೆ. ಇವಾಗ ನಾವು ಹದಿನೈದು ವರ್ಷದಿಂದ ಪ್ರಬ ಪ್ರಬಲವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವಾಗ ಇವಾಗ ಹೊಸದಾಗಿ ಬಂದು ಅವರಷ್ಟಕ್ಕೆ ಅವರು ಪ್ರಬಲ ನಿಲ್ಕೊಟ್ರೆ ಆಗ್ತದಾ? ಜನ ಹೇಳ್ಬೇಕು, ಟೀಚರ್ಸ್ ಹೇಳ್ಬೇಕು, ಮತದಾರ ಹೇಳ್ಬೇಕಲ್ವಾ? ಹಾಗಾಗಿ ನನಗೇನೋ ಯಾರ ಬಗ್ಗೆನೂ ನಾನು ಪ್ರತಿಸ್ಪರ್ಧಿಗಳ ಬಗ್ಗೆ ವಿಶೇಷವಾದ ಗೌರವವನ್ನು ಇಟ್ಕೊಂಡಿರೋನು. ನಾನು ವಿರುದ್ಧ ಕಂಟೆಸ್ಟ್ ಮಾಡೋರ ಬಗ್ಗೆ ನಾನು ಯಾವುದೇ ರೀತಿ ಬೇರೆ ಮಾತುಗಳು ಆಡೋಕ್ಕೆ ಹೋಗಲ್ಲ. ನಾನು ಅವ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಶಿಕ್ಷಕ ಕ್ಷೇತ್ರಕ್ಕೆ ತಾವೆಲ್ಲ ಬರ್ತಾ ಇದ್ದೀರಿ, ಗೆಲ್ಲಬೇಕಂತ ಆಸೆ ಇಟ್ಕೊಂಡಿದ್ದೀರಿ, ತಾವೇನು ಶಿಕ್ಷಕರಿಗೆ ಮಾಡ್ತೀರಿ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ಒಂದು ಪ್ರಣಾಳಿಕೆಯನ್ನು ತಾವು ಬಿಡುಗಡೆ ಮಾಡಿಕೊಂಡು ಶಿಕ್ಷಕರಿಗೆ, ಉಪನ್ಯಾಸಕರಿಗೆ ಅದರ ಅವ್ರಿಗೆ ಬಿಡುಗಡೆ ಮಾಡೋ ಅವ್ರ ಮುಂದೆ ತಿಳಿ ಹೇಳಿದ್ರೆ ಅನುಕೂಲ ಆಗುತ್ತೆ ಅನ್ನೋ ಭಾವನೆ ನಂದು. ನಾನೇನು ಸಾಧನೆ ಮಾಡಿದ್ದೀನಿ ಹದಿನೆಂಟು ವರ್ಷಗಳಿಂದ ಅಂತೇಳಿ ಆ ಸಾಧನೆ ಹಾದಿಯಲ್ಲಿ ಅನ್ನೋ ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಇದ್ದೇನೆ. ಹದಿನೆಂಟು ವರ್ಷದ ಅವಧಿಯಲ್ಲಿ ನನಗೆ ಕೊಟ್ಟ ಗ್ರ್ಯಾಂಟ್ ಎಷ್ಟು, ನಾನು ಹಂಚಿದ ಗ್ರ್ಯಾಂಟ್ ಎಷ್ಟು, ಅನುದಾನ ಪಡಿಸಿದ ಶಾಲೆಗಳೆಷ್ಟು, ಪ್ರಮೋಷನ್ ಕೊಡೋ ಶಿಕ್ಷಕ ಸಂಖ್ಯೆ ಎಷ್ಟು, ಎಲ್ಲವನ್ನು ವಿವರವಾಗಿ ಹತ್ತು ಪೇಜ್ ಬುಕ್ ಬುಕ್ಕನ್ನು ರಿಲೀಸ್ ಮಾಡ್ತಾ ಇದ್ದೇನೆ. ಪ್ರೆಸ್ ಅವ್ರಿಗೆ ಕೊಡ್ತೀನಿ, ತಾವು ಅದನ್ನು ಓದ್ಕೊಳ್ಬೇಕಾದ್ರೆ ಮುಂದಿನ ವ್ಯವಸ್ಥೆ ಆಗ್ಬೋದು.
ಎಷ್ಟನೇ ತಾರೀಕು ಸರ್ ನಾಮಿನೇಷನ್ ಹಾಕೋದು ಸರ್?
ಹದಿಮೂರನೇ ತಾರೀಕು.
ಜನ ಜಾಸ್ತಿ ಜನ ಸೇರ್ತಾರ ಸರ್?
ಅದು ನೋಡೋಣ, ಇನ್ನೂ ಸಮಯ ಭಾಳ ಇದೆ ಅಲ್ವಾ?
ಹ್ಞೂ ಸರ್.
ಹಾಗಾಗಿ ಈ ಚುನಾವಣೆಯಲ್ಲಿ ವೈ ಎ ಅವರು ವೈ ಎ ಅವರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷಗಳ ಎನ್ ಡಿ ಎ ಅಭ್ಯರ್ಥಿ
ಹ್ಞೂ ಸರ್. ಮತ್ತೆ ಗೆಲುವು ಕಂಡು ಖಚಿತನಾ ಸರ್? ಹ್ಞೂ ಸರ್.
ಏನಪ್ಪ, ವೈ ಎನ್ ಬಳಗ ಇದೆ, ಪಕ್ಷದ ಕಾರ್ಯಕರ್ತರಿದ್ದಾರೆ, ಎರಡು ಪಕ್ಷದ ಕಾರ್ಯಕರ್ತರಿದ್ದಾರೆ, ಸ್ನೇಹಿತರಿದ್ದಾರೆ, ನಿವೃತ್ತಿ ನೌಕರರಿದ್ದಾರೆ, ಎಲ್ಲ ಹಿರಿಯರೆಲ್ಲ ಸೇರಿ ವೈ ಎನ್ ಅವ್ರನ್ನ ಈ ಸಲ ಹೈಯೆಸ್ಟ್ ಓಟಲ್ಲಿ ಗೆಲ್ಲಿಸ್ತಾರೆ.
ಹ್ಞೂ ಸರ್, ಹ್ಞೂ ಸರ್. ಸರ್, ಅನುದಾನ ಬಳಕೆ ಆಗಿಲ್ಲ ಅಂತಕ್ಕಂಥದ್ದೇ ಒಂದು ದೊಡ್ಡ ಆರೋಪ ಸರ್. ಮತ್ತೆ ಕಾಣಿಸಲ್ಲ ಅಂತಕ್ಕಂಥದ್ದು ಒಂದು ಆರೋಪ.
ಆಯ್ತು, ಮಾತಾಡಿ.